ಓಂ ತರಬೇತಿ ಕೇಂದ್ರ ಶಿರಗುಪ್ಪಿ ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣಕ್ಕಾಗಿ ಶ್ರಮಿಸುತ್ತಿರುವ ತಮ್ಮೆಲ್ಲರ ಹೆಮ್ಮೆಯ ಸಂಸ್ಥೆಯಾಗಿದೆ. 15ನೇ ವರ್ಷದ ಬೇಸಿಗೆ ರಜೆ ಶಿಬಿರ 2024. 1ರಿಂದ 10ನೇ ತರಗತಿವರೆಗೆ ಗಣಿತ್, ಇಂಗ್ಲಿಷ್, ವಿಜ್ಞಾನ ಹಾಗೂ ಇಂಗ್ಲಿಷ್ ಗ್ರಾಮರ್ ವಿಷಯಗಳನ್ನು ಬೋಧಿಸಲಾಗುವುದು. 4 ಮತ್ತು 5ನೇ ತರಗತಿಗಳಿಗೆ ನವೋದಯ, ಸೈನಿಕ್, ಆಳ್ವಾಜ್, ಮೊರಾರ್ಜಿ ತರಬೇತಿ ಕೊಡಲಾಗುವುದು. ಸೂಚನೆ: ಶಾಲಾ ವಿಷಯಗಳ ಜೊತೆಗೆ ನೈತಿಕ ಶಿಕ್ಷಣ, ಅಭ್ಯಾಸ ಕೌಶಲ್ಯ, ಸಂಸ್ಕಾರ ಶಿಬಿರ ನಡೆಸಲಾಗುವುದು. ಪ್ರವೇಶಕ್ಕಾಗಿ ಸಂಪರ್ಕಿಸಿರಿ ಸಂದೀಪ್ ಸರ್, ಮೊಬೈಲ್ ಸಂಖ್ಯೆ 9632521581. ಪಂಚಾಯತ್ ರಾಜ್ ಅಭಿಯಂತರ ಎಂಎಸ್ ಬಿರಾದಾರ್ ಪಾಟೀಲ್ ಅವರನ್ನು ಅಮಾನತುಗೊಳಿಸಿ ಗುತ್ತಿಗೆದಾರರ ಸಂಘದಿಂದ ಆಗ್ರಹ. ಗುತ್ತಿಗೆದಾರರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವ ಹುಕ್ಕೇರಿ ಉಪವಿಭಾಗದ ಪಂಚಾಯತ್ ರಾಜ್ ಇಲಾಖೆ ಅಭಿಯಂತರ ಎಂಎಸ್ ಬಿರಾದಾರ್ ಪಾಟೀಲ್ ಅವರನ್ನು ಕೂಡಲೇ ಅಮಾನತು ಮಾಡಬೇಕೆಂದು ಆಗ್ರಹಿಸಿ ರಾಯಬಾಗ್ ತಾಲೂಕು ಸಿವಿಲ್ ಗುತ್ತಿಗೆದಾರರ ಸಂಘದ ಸದಸ್ಯರು ತಹಸೀಲ್ದಾರ್ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಿಲ್ಲಾ ಪಂಚಾಯಿತಿ ಸಿಇಒ ಅವರಿಗೆ ಮನವಿ ಸಲ್ಲಿಸಿ ಆಗ್ರಹಿಸಿದ್ದಾರೆ. ಈ ಸಮಯದಲ್ಲಿ ಗುತ್ತಿಗೆದಾರ ರಾಜು ತಳವಾರ್ ಮಾತನಾಡಿ, ಚಂದನ ಹೊಸೂರ್ ಗ್ರಾಮದ ಗುತ್ತಿಗೆದಾರ ಅಡವ್ಯಪ್ಪ ತವಗದ್ ಅವರು ಬಿಲ್ಲಿನ ವಿಚಾರವಾಗಿ ಅಭಿಯಂತರರಿಗೆ ಫೋನ್ ಮುಖಾಂತರ ಮಾತನಾಡಿದ ಸಂದರ್ಭದಲ್ಲಿ ಅಭಿಯಂತರರು ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವುದು ಖಂಡನೀಯವಾಗಿದೆ. ಇಂತಹ ಅಧಿಕಾರಿ ವಿರುದ್ಧ ಕೂಡಲೇ ಕ್ರಮ ಕೈಗೊಂಡು ಅವರನ್ನು ಅಮಾನತು ಮಾಡಬೇಕೆಂದು ಒತ್ತಾಯಿಸಿದರು.
ಜನಗಳು ಪ್ರಾರಂಭ ಆಗಿದಾವೆ, ಆದ್ರೆ ಒಂದು ಯೂನಿಟ್ ತಯಾರಾಗಿಲ್ಲ. ಬೆಳಗಾವಿ ಜಿಲ್ಲಾದಲ್ಲಿ, ಇಡೀ ರಾಜ್ಯದಲ್ಲಿ ಒಂದು ಸಂಘಟನೆಯನ್ನು ಕಟ್ಕೊಂಡು ನಮಗಾಗಿರ್ತಕ್ಕಂಥ ತೊಂದರೆಗಳನ್ನ, ನ್ಯಾಯಯುತವಾದಂಥ ಬೇಡಿಕೆಗಳನ್ನು ಈಡೇರಿಸಬೇಕಂತೇಳಿ ಸಂಘವನ್ನ ಕಟ್ಟಿ ಈ ಸಂಘದ ಮುಖಾಂತರ ಸರ್ಕಾರಕ್ಕೆ ಮನವಿಯನ್ನು ಕೊಡ್ತಾ ಇದ್ದೇವೆ. ನಾವು ಮುಂದಿನ ದಿನಗಳಲ್ಲಿ ಕಾಂಟ್ರಾಕ್ಟರ್ ಯಾರೂ ಸಹಿಸುವುದಿಲ್ಲ ಅಂತೇಳಿ. ಈ ವಿಚಾರವಾಗಿ ಇನ್ನೊಂದು ವಿಷಯವನ್ನು ಪ್ರಸ್ತಾಪ ಮಾಡಬೇಕಾಗ್ತದೆ. ಬಸವರಾಜ್ ಕತ್ತಿ ಅವರು ನಾನು ಮಾತನಾಡ್ತಕ್ಕಂಥ ಸಂದರ್ಭದ ಒಳಗಡೆ ಹೋಗಿ ನನ್ನ ತೌಡು ಕುಟ್ಟಾಕ್ ಬಂದಿಲ್ಲ ಅಂತಕ್ಕಂಥ ಮಾತನಾಡಿದಾರೆ. ಅದನ್ನ ನ್ಯಾಯಯುತವಾದಂಥ ನ್ಯಾಯಾಲಯ ಒಳಗಡೆ ನಾ ದಾಖಲು ಮಾಡಾಕ್ತೇನೆ. ಅದನ್ನ ಪ್ರತಿಯೊಬ್ಬ ಅಧಿಕಾರಿಗಳನ್ನು ಮಾತನಾಡ್ತಾರೆ. ಹೇಳಿ ಕೇಳಾಕ್ ಹೋದ್ರೆ ಏನು ಮನಸ್ಸಿಗೆ ಬಂದದ್ದು ಮಾತನಾಡ್ತಕ್ಕಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗೈತೆ. ಹಾಗಾಗಿ ರಾಯಬಾಗದ ಒಳಗಡೆನು ಅಧಿಕಾರಿಗಳನ್ನು, ಕೆಲವೊಂದು ಅಧಿಕಾರಿಗಳನ್ನು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಆಮೇಲೆ ಸರ್ಕಾರದಿಂದ ಆ ಹುದ್ದೆಗಳನ್ನು ಇನ್ನೂ ಫಿಲಪ್ ಆಗಿಲ್ಲ. ಇವೆಲ್ಲ ವಿಚಾರವನ್ನ ಮನವರಿಕೆ ಮಾಡಿಕೊಡೋ ಸಲುವಾಗಿ ಮತ್ತು ಇದೇನು ನಿನ್ನೆ ನಡೆದಂಥ ಘಟನೆಯನ್ನು ಖಂಡಿಸಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ನಮ್ಗೆ ನ್ಯಾಯ ಸಿಗುವವರೆಗೆ ಹೋರಾಟ ಮಾಡ್ತೇವೆ ಅಂತೇಳಿ ಮಾನ್ಯ ತಹಸೀಲ್ದಾರ್ ಅವರ ಮುಖಾಂತರ ಮನವಿಯನ್ನು ಕೊಡ್ತಾ ಇದ್ದೇವೆ. ಈ
ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡುತ್ತಿಲ್ಲ ಮತ್ತು ಗುತ್ತಿಗೆದಾರರಿಗೆ ಬಿಲ್ ವಿಚಾರವಾಗಿ ಸರಿಯಾಗಿ ಸ್ಪಂದಿಸದೆ ಅನುಚಿತವಾಗಿ ವರ್ತಿಸುತ್ತಿದ್ದಾರೆ. ಇಂತಹ ಅಧಿಕಾರಿಗಳ ವಿರುದ್ಧ ಮೇಲಾಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು.
ಈ ವೇಳೆ ಸಿವಿಲ್ ಗುತ್ತಿಗೆದಾರರ ಸಂಘದ ತಾಲೂಕು ಅಧ್ಯಕ್ಷ MB Naik, GB Bislapuri, Raju Talwar, Rafiq Tarade, Mahesh Karmadi, YG Vaddar, LR Danihal, KA Magdum, BB Dabbanavar, AS Koravi, YC Vaddar, NK Mulla ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಒಬ್ಬ ಕಾಂಟ್ರಾಕ್ಟರ್ ಬಿಲ್ ವಿಚಾರವಾಗಿ ಮಾತನಾಡ್ತಕ್ಕಂಥ ಸಂದರ್ಭದೊಳಗಡೆ ಅವಾಚ್ಯ ಶಬ್ದಗಳಿಂದ ಮಾತನಾಡಿ, ಅನ್ಪಾರ್ಲಿಮೆಂಟ್ ಯೂಸನ್ನು ಉಪಯೋಗ ಮಾಡಿ ಮಾತನಾಡಿದ್ದಾರೆ. ಹಾಗಾಗಿ ಇಡೀ ರಾಯಬಾಗ್ ತಾಲೂಕಾ ಸಿವಿಲ್ ಗುತ್ತಿಗೆದಾರರ ಸಂಘದಿಂದ ನಾವೆಲ್ಲ ಕಾಂಟ್ರಾಕ್ಟರ್ಗಳು ಸೇರಿ ಒಂದು ಮನವಿಯನ್ನು ಮಾನ್ಯ ತಹಸೀಲ್ದಾರ್ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮತ್ತು CO ಅವರಿಗೆ ಕಳಿಸಿ ಅವರನ್ನು ಅಮಾನತು ಮಾಡಬೇಕು ಅಂತೇಳಿ ಈಗ ಮನವಿಯನ್ನು ಕೊಡಕ್ಕೆ ಬಂದೇವು ನಾವು. ಏನು ಪರಿಸ್ಥಿತಿ ನಿರ್ಮಾಣ ಆಗೈತೆ ಅಂದ್ರೆ, 2-3 ವರ್ಷಗಳಿಂದ ಸರ್ಕಾರದ ಬಿಲ್ ನಮಗೆ ಬಂದೇ ಇಲ್ಲ. ಕೆಲಸಗಳು ಮಾಡಿದ್ರೂ ಸರ್ಕಾರ ಬಿಲ್ಗಳು ಬಂದಿಲ್ಲ. ಆ ವಿಚಾರವಾಗಿ ಸಾಕಷ್ಟು ಅನುಭವಗಳನ್ನು ನಾವೆಲ್ಲರೂ ಅನುಭವಿಸಾಕ್ತೇವೆ ಕಾಂಟ್ರಾಕ್ಟ್ಗಳು. ಈ ಸಂದರ್ಭದೊಳಗಡೆ ಬಂದಂಥ ಬಿಲ್ಲವನ್ನು ತೆಗೆದು ಕೊಡಬೇಕಾದಂಥ ಸಂದರ್ಭದೊಳಗಡೆ ಒಂದು ಸಹಿ ಉಳ್ದೈತೆ. ಅವರು ಆ ಸಹಿ ಮಾಡತ್ ಹೇಳಕ್ ಹೋದಾಗ ಇಷ್ಟೆಲ್ಲ ಮಾತನಾಡಿರ್ತಕ್ಕಂಥ ಬಿರಾದರ್ ಪಾಟೀಲ್ ಇವರನ್ನು ಅಮಾನತು ಮಾಡಬೇಕು. ಪ್ರತಿ ಅಧಿಕಾರಿಗಳನ್ನು, ಕಾಂಟ್ರಾಕ್ಟರ್ಗಳಂದ್ರೆ ಅವ್ರಿಗೆ ಯಾರ್ಯಾರು ನಾವು ಏನೂ ಅಲ್ಲ ತಂದು ಬಿಟ್ಟೈತೆ, ಅವ್ರು ಏನು ಮಾಡ್ತಾರಲ್ಲ ಅದೇ ಖರೆ ಅಂತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗೈತೆ. ಪ್ರತಿಯೊಬ್ಬ ಅಧಿಕಾರಿಗಳನ್ನು ಆ ಮಟ್ಟದಾಗಿ ಇವತ್ತು ಹೊರಟಿದ್ದಾರೆ.
ಶ್ರೀ MS Biradar Patil, ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು, ಪಂಚಾಯತ್ ರಾಜ್ ಉಪವಿಭಾಗ, ಹುಕ್ಕೇರಿ ಇವರನ್ನು ಅಮಾನತು ಮಾಡುವ ಕುರಿತಂತೆ ಸಲ್ಲಿಸಿದಂಥ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಸರ್ಕಾರಕ್ಕೆ ಇವತ್ತು ಸಲ್ಲಿಸಬಯಸುತ್ತೇನೆ.
ಪಂಚ್ ನ್ಯೂಸ್ಗಾಗಿ ರಾಯಬಾಗದಿಂದ ಸಂತೋಷ್ ಗಿರಿ.